ಕೋಲಾರ ಜಿಲ್ಲೆಯಲ್ಲಿ ಎರಡು ಪ್ರಮುಖವಾದಂಥ ರಾಷ್ಟ್ರೀಯ ಹೆದ್ದಾರಿಗಳು ಪಾಸಾಗ್ತವೆ ಒಂದು ಬೆಂಗಳೂರು ತಿರುಪತಿ ಮತ್ತು ಇನ್ನೊಂದು ಬೆಂಗಳೂರು ಮದನಪಲ್ಲಿ ರೋಡಲ್ಲಿ ಈಗಾಗಲೇ ಚತುಸ್ಪಥ ರೋಡ್ ಆಗಿರೋದ್ರಿಂದ ಎರಡೂ ನಿತ್ಯ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ವೆಹಿಕಲ್ಸ್ ಈ ರೋಡ್ಸಲ್ಲಿ ಪಾಸಾಗ್ತದೆ ಅದೇ ರೀತಿ ಈ ಸ್ಟ್ರೆಚ್ಚಲ್ಲಿ ಮೋರ್ ದೆನ್ ಒಂದು ನೂರು ಕಡೆ ಮೀನಿಯರ್ ಓಪನ್ ಇದೆ ರೋಡ್ಗೆ ಸೆಂಟ್ರಲ್ ಮೀನಿಯರ್ ಓಪನ್ ಇದೆ ಈ ರಾತ್ರಿ ಹೊತ್ತಲ್ಲಿ ಓವರ್ ಸ್ಪೀಡಿಗೆ ಹೋಗುವಂಥ ವೆಹಿಕಲ್ಸ್ಗೆ ಸ್ಪೀಡ್ ಕಂಟ್ರೋಲ್ ಮಾಡೋದನ್ನ ತುಂಬ ಅಪಘಾತಗಳಾಗ್ತದೆ ಜಿಲ್ಲೆಯಲ್ಲಿ ಹೋಲಿಕೆ ಮಾಡಿಕೊಂಡ್ರೆ ಪ್ರತಿ ವರ್ಷ ಒಂದು ಇನ್ನೂರು ಆಕ್ಸಿಡೆಂಟ್ಸ್ ಆಗ್ತಾಯಿದೆ ಅದರಲ್ಲಿ ನೂರಕ್ಕಿಂತ ಹೆಚ್ಚು ಜನ ಅಲ್ಲಿ ಮರಣ ಹೊಂದ್ತಾಯಿದೆ ಸೊ ನಾವು ಇದನ್ನು ಈ ಸ್ಪೀಡ್ ಕಂಟ್ರೋಲ್ ಮಾಡೋ ಸಂಬಂಧಪಟ್ಟಂತೆ ಈಗ ನಮ್ಮ ಎ ಡಿ ಜಿ ಪಿ ಅಲೋಕ್ ಕುಮಾರ್ ಅವರು ಕಮಿಷನ್ ಫಾರ್ ರೋಡ್ ಸೇಫ್ಟಿ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಅವರು ಒಂದು ಈಗ ನಮಗೆ ಸ್ಪೀಡ್ ರ್ಯಾಡರ್ ಗನ್ಸ್ನ ಎಲ್ಲ ಜಿಲ್ಲೆಯಲ್ಲಿ ಕೊಟ್ಟಿದ್ದಾರೆ ಎರಡು ಹೇಗಾಗ ನಮಗೆ ಆ ಮಿಷನ್ ಬಂದರೆ ಇವತ್ತು ಪ್ರಾಯೋಗಿಕವಾಗಿ ಗುಲ್ಬಾಗ್ಲಲ್ಲಿ ನಾವು ಇವತ್ತು ಟೆಸ್ಟ್ ಮಾಡಿದ್ವಿ ಅದರಲ್ಲಿ ಒಂದು ಎರಡು ಮೂರು ಕಿಲೋಮೀಟ್ರಿಂದ ರೇಂಜಲ್ಲಿ ಬರುವಂತಹ ಯಾವುದೇ ಸ್ಪೀಡಿಂಗ್ ವೆಹಿಕಲ್ ಈಗ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಎಂಬತ್ತು ಕಿಲೋಮೀಟ್ರ್ ಸ್ಪೀಡ್ ಇದೆ ಆ ಸ್ಪೀಡ್ ದಾಟಿ ಬರೋದು ವೆಹಿಕಲ್ ಆಗಿ ಕ್ಯಾಪ್ಚರ್ ಆಗುತ್ತೆ ಆ ನಂಬರ್ ಪ್ಲೇಟ್ ಕ್ಯಾಚರ್ ಮೇಲೆ ಅವರಿಗೆ ಇಂಜಿನ ವೆಹಿಕಲ್ ಹಾಕಿ ಬೇಕಾದ್ರೆ ಫೀಸು ಫೈನ್ ಚಲಾನು ಸಹ ಅವ್ರು ಬಂದ್ತಾ ಇದ್ದಾರೆ ಇವತ್ತು ನಾವು ಈ ದೇವರ ಸಮುದ್ರ ಮತ್ತು ನಮ್ಮ ಗುಂಡಮುಟ್ಟವ್ರ ಹತ್ರ ಬಾಯಿ ಟ್ರೈ ಮಾಡಿದ್ವಿ ಈಗ ನಾವು ಆರು ತಾಲೂಕುಗಳಲ್ಲಿ ಮಾಲೂರು ಪೇಜ್ ಬಂಗಾರಪೇಟೆ ಎಲ್ಲ ತಾಲೂಕುಗಳಲ್ಲಿ ಇದನ್ನು ಮಾಡಿದ್ದೀವಿ ಇದರಿಂದ ಒಂದು ಸಾರ್ವಜನಿಕರಲ್ಲಿ ಒಂದು ಅನುಭವಿಸೋದು ಎರಡನೇದು ಎಕ್ಸ್ಟ್ರೆಸ್ನ ಕಡಿಮೆ ಮಾಡೋದು ಮೂರನೇದು ನೈಟ್ ವಿಜನ್ ಲೇಸರ್ ಇರೋದರಿಂದ ನೈಟ್ ಹೊತ್ತು ಸಹ ನಾವು ಫಿಕ್ಸ್ ಮಾಡಿ ಅಂದರೆ ಯಾವುದೇ ಯಾವ್ದು ಸ್ಪೀಡಿಂಗ್ ವೆಹಿಕಲ್ಗೆ ಹೋಗ್ತಾಯಿದೆ ಅದೆಲ್ಲ ಸಹ ಆಟೋಮೆಟಿಕ್ಕಲ್ಲಿ ಇದರಲ್ಲಿ ಕ್ಯಾಪ್ಚರ್ ಆಗುತ್ತೆ ಸೊ ನನ್ನ ಮನವಿ ಹೇಳಿದ್ರೆ ಈಗ ಸಾರ್ವಜನಿಕರು ಈ ಮೀಡಿಯನ್ಸ್ ಎಲ್ಲೆಲ್ಲಿದೆ ಮತ್ತು ಸ್ಪೀಡು ಎಪ್ಪತ್ತು ಕಿಲೋಮೀಟರು ಇದರೂ ಸಹ ರಸ್ತೆನ ತುಂಬ ಜಾಗರೂಕವಾಗಿ ಯೂಸ್ ಮಾಡಬೇಕಾಗಿದೆ ಈ ಇದರಲ್ಲಿ ನಮ್ಮ ಪೊಲೀಸರಿಗೆ ಈಗಾಗಲೇ ಟ್ರೈನಿಂಗ್ ಆಗಿದೆ ಸೆಂಟ್ರಲ್ ಬೆಂಚಲ್ಲಿ ನಾವು ಇನ್ಮೇಲೆ ಪ್ರತಿನಿತ್ಯ ಈ ಆ್ಯಡ್ ಅವರ್ಸಲ್ಲಿ ಈ ಅಭಿಯಾನ ಮುಂದುವರಿಯುತ್ತೆ ಇವತ್ತು ಪ್ರಾಯಕ್ ಆರರಿಂದ ಹತ್ತು ಕೇಸ್ ಇವತ್ತು ನಾವು ಮಾಡಿದ್ದೀವಿ ಮಿಷನ್ಸಿಂದ ಮಿಷನ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ ಇದರ ಉದ್ದೇಶ ಜನ ಒಂದು ಪ್ರಾಣಿಗಳನ್ನು ನಾವು ಕಾಪಾಡಬೇಕು Thank you.